ಮಾತ್ರ ನಮಸ್ಕಾರ. ಕಿನ್ನಿಗೋಳಿ ಬಟ್ಟಗೋಳಿ ಮರತ್ತ ಮೇಳು ಕೂಸು ಪಂಚಶೆಟ್ಟಿಯಾರು ಎಂಕಲ್ನ ಇಲ್ಲದ ಲೆಕ್ಕಡು ಕುಟುಂಬದ ಕುಟುಂಬ ಸೇರಿದ್ದು ಇನಿ ಕಟೀಲು ಅಮ್ಮನ ಸೇವೆ ಮುಲ್ಪ ಮಲ್ತೊಂದಿಲ್ಲ. ಸಾಧಾರಣ ಈ ವರ್ಷದ ಇರುವನೇ ವರ್ಷ ಫೆಬ್ರವರಿ ತಿಂಗಳು ಆಪಿಂಚಿತ್ತಿನ ಸೇವೆ ಈ ವರ್ಷವು ಇರುವನೇ ವರ್ಷದ ಸೇವೆ. ಅಂಚ ಎಂಕುಲು ವರ್ಷಂಪ್ರತಿ ಮಲ್ಪನಲ್ಪ ಅಮ್ಮನ ಅನುಗ್ರಹ. ಅಂಚನೆ ಈ ವರ್ಷದಿಂಚಿ ಕಟೀಲು ಮೇಳದ ಸೇವೆದಾಟದ ಭಕ್ತಾದಿಗಳಿಗೆ ಅನುಕೂಲ ಆವಡೊಂದು ಕ್ಷೇತ್ರದ್ದು ಏಳನೇ ಮೇಳ ದಿಗ್ವಿಜಯ ಪಿದಾಡೊಂದೊಂದು ಒಂದು ವಿಚಾರ, ಬಾರಿ ಖುಷಿತ ವಿಚಾರ. ಮಾತ್ರ ಇಲ್ಲ ಸೇವೆ ಮಲ್ಪುನ ಒಂಜಿ ಪರಕೆ ಬಂಟಿನ ಕಲೆಗ್ ಬಾಕಿ ಆಪಿನೇನು ಈ ಸಂದರ್ಭಗಳು ಒದಗಿಸೋಣ ಅಂಚಿನ ಒಂಜಿ ಸತ್ಕಾರ್ಯನು ಕ್ಷೇತ್ರದ ವತಿಡ್ದು ಆವೊಂದುಂಡು. ಅಂಚಿನಲ್ಪ ಏಳು ಮೇಳ ಈ ವರ್ಷದಿಂಚ ಆರಂಭ ಆದ್ ದಿಗ್ವಿಜಯ ಪಿದಾಡೊಂದುಂಡು. ಒಂದು ಊರುಗೂರೆ ಸಂತೋಷ ಪಡೆಯುವಂಚಿನ ವಿಚಾರ. ಈ ಪುರ್ತುಡು ಎಂಕುಲು ಏಳು ಮೇಳ ಪಿದಣ್ಣ ಪುರ್ತುಗು ಮಾತ್ರೆ ಇಲ್ಲ ಭಕ್ತಾದಿಲೆಗ್ ದೇವರನ ಸೇವೆ ಮಲ್ಪನ ಅವಕಾಶ ಒದಗಿಸಾಯರು. ಅಂಚಿನ ಅಲ್ಪ ಎಂಕುಲು ಏಳನೇ ಮೇಳಗು ಶುಭ ಹಾರೈಕೆಯನ್ನು ಪನ್ನೊಂದು ಪಾತ್ರ. ನಮಸ್ಕಾರ.